ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು drvinutharajesh. ನಿಮ್ಮ ಮನೆಯ ಸುಖ, ಶಾಂತಿ, ನೆಮ್ಮದಿ ಮತ್ತು ಮುಖ್ಯವಾಗಿ ಹಣದ ಸಮಸ್ಯೆಗೂ ಕೂಡ ಈ ಒಂದು ವಸ್ತು ಹೆಚ್ಚಾಗಿ ಕಾರಕ ಆಗುತ್ತೆ. ಯಾವ ವಸ್ತು ಬಗ್ಗೆ ಮಾತಾಡ್ತಾ ಇದ್ದೀನಿ ಇವತ್ತು? ಮಿರರ್ಸ್. ಹೌದು, ಕನ್ನಡಿ. ಕನ್ನಡಿಗಳು ಹೆಚ್ಚಾಗಿ 3ರಿಂದ ಜಾಸ್ತಿ ಇರಬಾರ್ದು. ಪಾಯಿಂಟ್ ನಂಬರ್ 1, ನೀವು ನೋಡ್ಕೊಳ್ಳಿ, ನಿಮ್ಮ ಮನೇಲಿ ನೋಡ್ಕೊಳ್ಳಿ. ಯಾಕೆಂತಂದ್ರೆ ನಿಮಗೆ ಗೊತ್ತಿರುತ್ತೆ ನಿಮ್ಮ ಮನೆಗಳಲ್ಲಿ ಎಷ್ಟು ಕನ್ನಡಿಗಳನ್ನ ನೀವು ಹಾಕಿದ್ದೀರಾ ಅಂತ ಹೇಳಿ. ಅಂದರೆ ಗೋಡೆಗಳ ಮೇಲೆ ಇರುವಂತಹ ಕನ್ನಡಿ ಬಗ್ಗೆ ನಾನು ಹೇಳ್ತಾ ಇರೋಂಥದ್ದು. ನೀವು ಎಲ್ಲೋ ಒಳಗಡೆ ಇಟ್ಟಿದ್ದೀರಾ, ವಾಲೆಟಲ್ಲಿದೆ, ಬ್ಯಾಗ್ಗಳಲ್ಲಿದೆ, ಅಥವಾ ಬೇರೆ ಎಲ್ಲೆಲ್ಲೋ ಕನ್ನಡಿಗಳು ಈಗ ಹೆಣ್ಮಕ್ಳು ಬೇಸಿಕಲಿ ಯೂಸ್ ಮಾಡೇ ಮಾಡ್ತೀರಾ ಮೇಕಪ್ಗೆ ಅಂತ ಹೇಳಿ ಕನ್ನಡಿಗಳನ್ನ ಉಪಯೋಗಿಸುವಂಥದ್ದು. ಆ ಸಣ್ಣ ಕನ್ನಡಿಗಳು, ಚಿಕ್ಕ ಕನ್ನಡಿಗಳ ಬಗ್ಗೆ ನಾನು ಮಾತಾಡ್ತಿಲ್ಲ. ಸೊ ದೊಡ್ಡದಾಗಿ ಇರುವಂಥದ್ದು ಮತ್ತು ಮನೆಯಲ್ಲಿ ಕಾಣುವಂತಹ ಗೋಡೆಗಳ ಮೇಲೆ ಇಟ್ಟಿರುವಂತಹ ಕನ್ನಡಿಗಳ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. 3ಕ್ಕಿಂತ ಹೆಚ್ಚು ಇರಬಾರ್ದು, ಅಟ್ ಎನಿ ಕಾಸ್ಟ್ ಇರಬಾರ್ದು. ಯಾವುದೇ ರೀತಿಯಾದ ವಾಸ್ತು ದೋಷಕ್ಕೂ ಸಹ ನೀವು ಈ ಕನ್ನಡಿಗಳನ್ನ 3ಕ್ಕಿಂತ ಹೆಚ್ಚಾಗಿ ಇಡಬಾರ್ದು. ಇಟ್ಟರೆ ಏನಾಗುತ್ತೆ ಮೇಡಮ್, ನಮ್ಮ ಮನೇಲಿ ಇದೆ ಆಲ್ರೆಡಿ, ನಿಮ್ಮ ಮನೇಲಿ ಹಣದ ಸಮಸ್ಯೆ ಖಂಡಿತ ಇರುತ್ತೆ, ತುಂಬ ಸಾಲ ಆಗ್ತಾ ಇರುತ್ತೆ. ನೀವೇ ಅಬ್ಸರ್ವ್ ಮಾಡಿ. ಇದು ವಾಸ್ತು ಪ್ರಕಾರವಾಗಿ ಮತ್ತು ವಾಸ್ತುಶಾಸ್ತ್ರದಲ್ಲಿರುವಂಥದ್ದು. ಮೇಯ್ನಾಗಿ ಕನ್ನಡಿ ಅಂದರೆ ಏನು? ನಿಮ್ಮ ಒಂದು ರಿಫ್ಲೆಕ್ಷನ್ ಕಾಣಿಸುವಂಥದ್ದು, ಅಂದರೆ ಆಪೋಸಿಟಲ್ಲಿ ಏನಿರುತ್ತೋ ಅದರ ರಿಫ್ಲೆಕ್ಷನ್ ಕಾಣಿಸುವಂಥದ್ದೇ ಮಿರರ್ಸ್. ತತ್ವಕ್ಕೆ ನಾನು ಹೇಳಬೇಕು ಅಂತಂದರೆ ನೀರಿನ ತತ್ವಕ್ಕೆ ಇದು ಕಾರಕ ಆಗುತ್ತೆ. ದೇವರು ಅಂತ ನೋಡೋಕೆ ಹೋದರೆ ಲಕ್ಷ್ಮಿಗೆ ಹೆಚ್ಚಾಗಿ ನಾವು ಈ ಒಂದು ಕನ್ನಡಿಯ ಸ್ವರೂಪವನ್ನು ನಾವು ಹೆಚ್ಚಾಗಿ ಉಪಯೋಗಿಸುವಂಥದ್ದು. ಸೊ ಡೈರೆಕ್ಟ್ಲಿ ನೀವು ಪಾಸಿಟಿವ್ ಆಗಿರೋಂಥ ಡೈರೆಕ್ಷನ್ಸ್ ಎಲ್ಲ ಹಾಕ್ತು ಅಂತಂದರೆ ಎಸ್, ನಿಮಗೆ ಮಲ್ಟಿಪ್ಲೈ ಆಗುತ್ತೆ. ಯಾಕೆಂದರೆ ನಿಮ್ಗೆ ಏನು ರಿಫ್ಲೆಕ್ಷನ್ ಕಾಣುತ್ತೋ ಅದು ನಿಮ್ಗೆ ಹೆಚ್ಚಾಗಿ ಕಾಣಿಸುತ್ತೆ, ಕರೆಕ್ಟ್ ಅಲ್ವಾ? ಯಾವುದೋ ಒಂದು ಚಿಕ್ಕ ಮನೆಯಲ್ಲಿ ನಿಂತಿದ್ದಾಗ ನೀವು ಕನ್ನಡಿ ಹಾಕಿದಾಗ ಸ್ವಲ್ಪ ದೊಡ್ಡ ಮನೆ ಅನ್ನೋ ರೀತಿಯಲ್ಲಿ ಕಾಣುತ್ತೆ. ಚಿಕ್ಕ ಅಂಗಡಿ ಇರುತ್ತೆ, ಅಂಗಡಿಯಲ್ಲಿ ನೀವು ಕನ್ನಡಿ ಹಾಕ್ತೀರಾ, ಆ ಪ್ರಾಡಕ್ಟ್ಸ್ ಎಲ್ಲ ಏನಾದರೂ ಇತ್ತು ಅಂತಂದರೆ ಹೆಚ್ಚಾಗಿ ದೊಡ್ಡ ಅಂಗಡಿ ಇದೆ ಅನ್ನೋ ರೀತಿಯಲ್ಲಿ ಕಾಣುತ್ತೆ. ಅಂದರೆ it multiplies, it's a reflection of the opposite item, correct ಅಲ್ವಾ? ನಿಮ್ಮ ಆಪೋಸಿಟಲ್ಲಿ ಏನಿದೆ, ಆ ಕನ್ನಡಿಗೆ ಎದುರುಗಡೆಯಾಗಿ ಏನು ಕಾಣುತ್ತೆ ಅದರ ರಿಫ್ಲೆಕ್ಷನ್ನೇ ಕಾಣುವಂಥದ್ದೇ ಕನ್ನಡಿ. ಇನ್ಫ್ಯಾಕ್ಟ್ ಕನ್ನಡಿಯಿಂದನೂ ಸಹ ನೀವು ಎಷ್ಟೊಂದು ಪಾಸಿಟಿವ್ ಆಗಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋ ರೀತಿಯಲ್ಲಿ ಇನ್ನು ಹಣದ ರೀತಿ ಇರಬಹುದು. ಈವನ್ ಮನಸ್ಸಿಗೆ ಅಂದರೆ ತುಂಬ ಜನ ಹೆಚ್ಚಾಗಿ ಕನ್ನಡಿಗಳನ್ನ ಉಪಯೋಗಿಸಿದ್ರೆ ಮನೆಯಲ್ಲಿ 3ಕ್ಕಿಂತ ಹೆಚ್ಚು, ಈಗ ನಾನು ಹೇಳ್ತಿದ್ದೆ, 3ಕ್ಕಿಂತ ಹೆಚ್ಚು ಕನ್ನಡಿಗಳನ್ನ ನೀವು ಮನೆಯಲ್ಲಿ ಹಾಕಿದ್ದೀನಿ ಅಂತಂದರೆ ಬೇಕಾದ್ರೆ ಅಬ್ಸರ್ವ್ ಮಾಡಿ, ನಿಮಗೆ ಒಂದು ರೀತಿಯಲ್ಲಿ ಮಾನಸಿಕ ಖಿನ್ನತೆ ಇರುತ್ತೆ, ಏನೋ ಒಂದು ರೀತಿಯಲ್ಲಿ ಆಂಗ್ಸೈಟಿ ಇಶ್ಯೂಸ್ ಇರ್ಬೋದು, ಅಥವಾ ತುಂಬ ಬೇಗ ಜಾಸ್ತಿ ಉದ್ವೇಗ ಆಗುವಂಥದ್ದು, ಕೋಪ ಜಾಸ್ತಿ ಬರುವಂಥದ್ದು, ಯಾರೇ ಏನೇ ಹೇಳಿ ಏನೋ ಒಂದು ರೀತಿಯಲ್ಲಿ ಅದಕ್ಕೆ ಬೇಗ ರಿಯಾಕ್ಟ್ ಆಗ್ತೀರಾ. ಏನೋ ಒಂದು ಅವ್ರು ಹೇಳ್ತಾರೆ, ನೀನು ಇದಕ್ಕೆ ರಿಯಾಕ್ಟ್ ಆಗೋ ಅವಶ್ಯಕತೆನೇ ಇರಲಿಲ್ಲ, it's a simple thing ಅಲ್ವಾ ಅಂತಂದ್ರೂ ಕೂಡ ನಿಮ್ಗೇನೋ ಒಂಥರ ರಿಯಾಕ್ಟ್ ಜಾಸ್ತಿ ಆಗುತ್ತೆ. ಅಂದರೆ ಮನಸ್ಸಿಗೆ ತುಂಬ ಈಸಿಲಿ ಕಾರಕ ಆಗುತ್ತೆ ಅದು ಕನ್ನಡಿ. ಸೊ ನೀವೇನು ಹೆಚ್ಚಾಗಿ ಆಗ್ತಷ್ಟು ಕೂಡ ನಿಮ್ಮ ಮನೆಯಲ್ಲಿ ಮೆಂಟಲ್ ರಿಲೇಟೆಡ್ ಇಶ್ಯೂಸ್ ಜಾಸ್ತಿ ಇದ್ದೇ ಇರುತ್ತೆ. ಯಾರಾದರೂ ಒಬ್ಬರಲ್ಲ ಒಬ್ಬರು ಮೆಂಟಲ್ ರಿಲೇಟೆಡ್ ಪೇಷಂಟ್ ಆಗೇ ಆಗಿರ್ತಾರೆ ಮನೆಯಲ್ಲಿ. ಏನೋ ಒಂದು ರೀತಿಯಲ್ಲಿ ಮಾನಸಿಕವಾಗಿ ಖಿನ್ನತೆ ಆಗಿರುವಂಥದ್ದು, ಮಾನಸಿಕ ಒಂದು ಸಮಸ್ಯೆಗಳಿಗೆ ಒಳಗಾಗಿರುವಂತಹವರು ಖಂಡಿತ ಇದ್ದೇ ಇರ್ತಾರೆ. ಸೊ ಹಾಗಾಗಿ ಇಮಿಡಿಯೇಟಾಗಿ ತೆಗೀರಿ.